ಧೂತಾವದ್ಯಂ ಸುಖಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ಸಾನಾಥ್ಯನ್ನೋ ವಿದದದಧಿಕಂ ಬ್ರಹ್ಮನಾರಾಯಣಾಖ್ಯಂ. ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿ ಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಂ ಉಪಾಸ್ಮಹೇ. ಮುಖ್ಯ ಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೆ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂಸ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ. ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿಃ ಓಂ. ಶ್ರೀರಾಮಚಂದ್ರನ ಪರಿಚಯವನ್ನ ಮಾಡಿಕೊಳ್ಳುವುದಕ್ಕೋಸ್ಕರ ವಟುರೂಪದಿಂದ ಬಂದ ಹನುಮ ತನ್ನ ವಟುರೂಪವನ್ನ ಬಿಟ್ಟು ಆರಂಭದಲ್ಲೇ ತಾನು ಹನುಮ ಅಂತ ಹೇಳ್ಕೊಂಡಿದ್ದ. ಆಮೇಲೆ ವೇಷದಿಂದಲೂ ತನ್ನ ನಿಜ ರೂಪವನ್ನ ತೋರಿ ಅನೇಕ ಪ್ರಶ್ನೆಗಳನ್ನ ಒಬ್ಬ ಯಜಮಾನನ ದೂತನಾಗಿ ವಿಷಯಗಳನ್ನ ಎದುರು ನಿಂತವನಿಂದ ಪಡೆಯಬೇಕಾದ ಅಂದ್ರೆ ಅದರ ಸ್ವರೂಪ ಹೇಗಿರುತ್ತೆ, ಹೇಗೆ ಮಾತಾಡಿ ಎದುರಾಳಿಯ ವಿಷಯವನ್ನ ಸಂಗ್ರಹಿಸಿಕೊಳ್ಳಬೇಕು ಅನ್ನೋದೆಲ್ಲ ಇಲ್ಲಿ ಕಾಣುತ್ತೆ.
ಆ ನಂತರ ನೀವಿಬ್ರು ಬಾಣ ಬಿಲ್ಲುಗಳನ್ನ ಹಿಡಿದು ತಪಸ್ವಿಗಳಂತೆ ಓಡಾಡ್ತಾ ಇರುವುದನ್ನ ನೋಡಿದರೆ ನರನಾರಾಯಣ ಪರ್ವತದಲ್ಲಿ ಲಕ್ಷ್ಮಣ ಮತ್ತು ರಾಮ ಅಂದ್ರೆ ಶೇಷ ಮತ್ತು ವಿಷ್ಣು, ಅದು ಲೋಕದಲ್ಲಿ ಮತ್ತೆ ನರನಾರಾಯಣರಾಗಿ ಕಾಣುವಂತೆ ನೀವಿದ್ದೀರಿ. ನಿನ್ನನ್ನು ಅನುಸರಿಸುವ ತಮ್ಮನ ಮಹತ್ವವನ್ನ ನಾವು ಎಷ್ಟು ಕೊಂಡಾಡಿದ್ರೂ ಅದು ಕಮ್ಮಿ, ಅದು ನಿನ್ನದೇ ಗುಣಗಾನವಾಗುತ್ತೆ. ಯಾಕಂದ್ರೆ ನಿನ್ನಂಥವನನ್ನ ಅವನು ಹೊಂದಿದ್ದಾನೆ, ಲಕ್ಷ್ಮಣನಿಗೆ ರಾಮನಂತವನು ಸಿಕ್ಕಿದ್ದಾನೆ ಅಂತಂದ್ರೆ ಲಕ್ಷ್ಮಣನ ಹಿರಿಮೆ ಗೊತ್ತಾಗುತ್ತೆ. ಆದ್ರೆ ಅದಕ್ಕಿಂತ ಹೆಚ್ಚು ಲಕ್ಷ್ಮಣನಂಥವನೇ ರಾಮನನ್ನ ಅನುಸರಿಸ್ತಾನೆ ಅಂದ್ರೆ ರಾಮ ಇನ್ನೆಷ್ಟು ದೊಡ್ಡವ. ಸೈನ್ಯವೂ ಕೂಡ ಕಮ್ಮಿ ಆದೀತು, ಲಕ್ಷ್ಮಣ ಅದಕ್ಕಿಂತ ಹೆಚ್ಚಿನ ಕಾರ್ಯವನ್ನ ಮಾಡಬಲ್ಲವನಾಗಿದ್ದಾನೆ. ಇದು ಹನುಮಂತ ಗುರುತಿಸಿದ ರೀತಿ. ಪ್ರತಿಯೊಂದು ವಿಷಯವನ್ನು ಅವರ ಆಸುಪಾಸುಗಳಲ್ಲಿ ನಡೆಯುವ ಸಂಗತಿಗಳಿಗೆ ಅವರು ರಿಯಾಕ್ಟ್ ಆಗುವುದನ್ನು ಗಮನಿಸಿ, ಏನ್ ಹುಡುಕ್ತಾ ಇದ್ದಿ, ಕಳೆದುಕೊಂಡ ಸಂಗತಿಯನ್ನ ತೃಪ್ತನಾಗಿಯೂ ಕರ್ತವ್ಯದ ದೃಷ್ಟಿಯಿಂದ ನೀನು ಮಾಡ್ತಾ ಇರುವ ಕಾರ್ಯವನ್ನ ಏನು ಅಂತ ನಾನು ತಿಳ್ಕೊಳ್ಬಹುದಾ ಅನ್ನುವ ಪ್ರಶ್ನೆಯನ್ನ ಹಾಕಿದ್ದ. ಅದಾದ್ಮೇಲೆ ಮುಂದೆ ತಮ್ಮ ಕಡೆಯ ಕಥೆಯನ್ನ ಹೇಳ್ತಾ ಹೋಗ್ತಾನೆ ಭೂಷಣ್ ಅವರು ಹೇಳಿ. ವಾಲಿನೋ ವಾನರೇಂದ್ರಸ್ಯ
ವಾಲಿನೋ ವಾನರೇಂದ್ರಸ್ಯ ವಾಲಿನೋ ವಾನರೇಂದ್ರಸ್ಯ
ಭ್ರಾತಾ ಭ್ರಾತರ್ವ್ಯತಾಂಗತ
ಭ್ರಾತಾ ಭ್ರಾತುರ್ವ್ಯತಾಂ ಗತಃ ಭ್ರಾತಾ ಭ್ರಾತುರ್ವ್ಯತಾಂ ಗತಃ.
ಸುಗ್ರೀವೋ ನಾಮ ತಸ್ಯಾಂ. ಕೇಳಿಸ್ಲಿಲ್ವಾ?
ಸುಗ್ರೀವೋ ನಾಮ ತಸ್ಯಾಹಂ ಸುಗ್ರೀವೋ ನಾಮ ತಸ್ಯಾಹಂ.
ಸಖಾ ವಾಯುನಂದನಃ
ಸುಸಖಾ ವಾಯುನಂದನಃ ಸುಸಖಾ ವಾಯುನಂದನಃ.
ವಾನರೇಂದ್ರಸ್ಯ ವಾಲಿನಃ ಭ್ರಾತಾ ಸುಗ್ರೀವಃ ತಸ್ಯ ಭ್ರಾತರ್ವ್ಯತಾಂಗತಃ ತಸ್ಯ ಚ ಸುಸಖ ಅಹಂ ವಾಯುನಂದನಃ. ಎರಡು ವಿಷಯಗಳನ್ನ ಒಟ್ಟಿಗೆ ನಿರೂಪಣೆ ಮಾಡಿಬಿಟ್ಟ. ವಾನರರಲ್ಲಿ ಅತ್ಯಂತ ಹಿರಿಯನೆನಿಸಿದಂತಹ ವ್ಯಕ್ತಿ ವಾಲಿ. ವಾನರರಲ್ಲಿ ಹಿರಿಯ ಅವನು ಅಣ್ಣ ಸುಗ್ರೀವನಿಗೆ.
ಆದ್ರೆ ಅಣ್ಣ ಅನ್ನುವ ಹೆಸರು ಭ್ರಾತಾ ಭ್ರಾತೃವ್ಯತಾಂಗತ. ಭ್ರಾತೃವ್ಯ ಅಂದ್ರೆ ಸಂಸ್ಕೃತದಲ್ಲಿ ವಿರೋಧಿ ಅಂತ, ಶತ್ರು ಅಂತ. ಸಪತ್ನ ಭ್ರಾತೃವ್ಯ ಯೋಹ ವೈಶಿಷುಂ ಸಾಧಾನಂ ಸಪ್ರತ್ಯಾಧಾರಂ ಸಸ್ಥೂಢಂ ಸದಾಮಂ ವೇದ. ಅಲ್ಲಿ ಅದರ ಫಲವನ್ನು ಹೇಳುವಾಗ ಸಪ್ತಃ ದ್ವಿಶತೋ ಭ್ರಾತೃವ್ಯಾನ್ ಅವರುಣದ್ಧಿ ಅಯಂ ವಾ ಶಿಶುರ್ಯೋಯಂ ಮಧ್ಯಮ ಪ್ರಾಣಃ ಅಂತ ಪ್ರಾಣನ ಉಪಾಸನೆಯ ಶಿಶು ಅನ್ನುವ ಹೆಸರಿನಿಂದ ಪ್ರಾಣನನ್ನು ಉಪಾಸನೆ ಮಾಡಿದರೆ ಶಿಶುವಿನಂದದಿ ಲೋಕದಲ್ಲಿರುವ ಯಾರನ್ನೂ ತನ್ನ ಶತ್ರುಗಳು ಅಂತ ಸ್ವೀಕರಿಸದೆ ಎಲ್ಲರನ್ನೂ ತನ್ನಲ್ಲಿ ಆವಿರ್ಭವಿಸಿಕೊಳ್ಳುವ, ಶತ್ರುಗಳನ್ನ ತಾನಾಗಿಯೇ ಕಳೆದುಕೊಳ್ಳುವಂತಹ ಫಲವನ್ನ ಆತ ಹೊಂದುತ್ತಾನೆ. ಭ್ರಾತೃವ್ಯಾನ್ ಅವರುಣದ್ಧಿ, ಶತ್ರುಗಳನ್ನೇ ಹಿಮ್ಮೆಟ್ಟಿಸ್ತಾನೆ, ಯುದ್ಧವೇ ಇಲ್ಲದೆ ಸಹಜ ತೇಜಸ್ಸಿನಿಂದ ಅವರನ್ನೆಲ್ಲ ಹಿಮ್ಮೆಟ್ಟಿಸ್ತಾನೆ. ಅಂತಹ ಶತ್ರುತ್ವವನ್ನ ಅದು ಶಬ್ದ ಸಂಸ್ಕೃತದಲ್ಲಿ ಬಳಕೆ ತುಂಬಾ ಚೆನ್ನಾಗಿದೆ. ಭ್ರಾತ ಭ್ರಾತೃವ್ಯತಾಂಗತ, ಅಣ್ಣ ಅಣ್ಣನಾಗದೆ. ಕನ್ನಡದಲ್ಲಿ ಕೆಲವೊಂದ್ ಸರ್ತಿ ಅಂತಹ ಪ್ರಯೋಗ ಮಾಡಿ ಬರುತ್ತೆ, ಅದು ಆ ಭಾಷೆಯಲ್ಲಿ ಮಾತ್ರ ಬರುತ್ತೆ, ಬೇರೆ ಭಾಷೆಗೆ ಅದನ್ನ ಹಾಗೆ ತರ್ಜುಮೆ ಮಾಡ್ಲಿಕ್ಕೆ ಬರಲ್ಲ, ಅನುವಾದಿಸ್ಲಿಕ್ಕೆ ಕಷ್ಟ ಆಗುತ್ತೆ. ಅಂದ್ರೆ ಅನುವಾದ ಮಾಡ್ಬೋದು, ಶಬ್ದದ ಯಥಾವತ್ತಾದ ಒಂದು ಪ್ರಾಸ ಇದೆಯಲ್ವಾ, ಆ ಪ್ರಾಸವನ್ನ ತಂದು ಹೇಳೋದು ಕಷ್ಟ ಆಗುತ್ತೆ. ಕನ್ನಡದಲ್ಲಿ ಅದಕ್ಕೆ ಆದ ಕೆಲವು ಇರುತ್ತೆ. ಈಗ ಲೋಕದಲ್ಲಿ ಅನೇಕ ತರದ ಮಾತುಗಳನ್ನ ನಾವು ಪರ್ಯಾಯವಾಚಿಯಾಗಿ, ತಮಾಷೆಯಾಗಿ ಅಥವಾ ಪರಸ್ಪರ ವಿರುದ್ಧವಾಗಿ ನೋಡ್ತೇವೆ. ಪ್ರಸಂಗ ಬಂದಾಗ ಹೇಳ್ಬೋದು, ಈಗ ನೆನಪಾಗ್ತಿಲ್ಲ ಅದಕ್ಕೆ ಸರಿಯಾದ ಶಬ್ದ. ಒಟ್ಟಂತೂ ಭ್ರಾತ ಅನ್ನೋದು ಅಣ್ಣ ಅನ್ನುವ ಅರ್ಥ, ಭ್ರಾತೃವ್ಯತ ಅನ್ನೋದು ಶತ್ರುತ್ವ. ಶತ್ರುತ್ವವನ್ನು ಹೊಂದಿದ ಅಣ್ಣನಾಗಿದ್ದವನು ಅಣ್ಣನಾಗಿ ಇರದೆ, ಅದರ ಅರ್ಥ ಭ್ರಾತೃಗಳೇ ಅಣ್ಣ ತಮ್ಮಂದ್ರೆ ಯಾವಾಗ್ಲೂ ಜಗಳ ಆಡುದು, ಅಣ್ಣ ತಮ್ಮಂದ್ರ ನಡುವೆ ಹೆಚ್ಚು ಕ್ಲಾಶ್ ಬರುದು, ಅದರಲ್ಲೂ ಕೂಡ ಸಪತ್ನ. ರಾಮಾಯಣದಲ್ಲಿ ಮಾತ್ರ ಅದಕ್ಕೊಂದು ಅಪವಾದ, ಅಣ್ಣ ತಮ್ಮಂದ್ರು ಜಗಳ ಆಡ್ಲಿಲ್ಲ, ಅಣ್ಣ ತಮ್ಮಂದ್ರು ಶತ್ರುಗಳಾಗ್ಲಿಲ್ಲ ಅಂತ. ಒಂದು ಹೆಂಡತಿಯಲ್ಲಿ ಹುಟ್ಟಿದ ಮಕ್ಕಳಿಗೆ ಇನ್ನೊಂದು ಹೆಂಡತಿಯಲ್ಲಿ ಹುಟ್ಟಿದ ಮಕ್ಕಳು ಸಪತ್ನರು. ವಸ್ತುತಃ ಸಪತ್ನರು ಅಂದ್ರೆ ಇನ್ನೊಂದು ಪತ್ನಿಯಲ್ಲಿ ಪಡೆದ ಮಕ್ಕಳು. ಆದ್ರೆ ಅವರಿಗೆ ಯಾವಾಗ್ಲೂ ಆಸ್ತಿಯಲ್ಲಿ ಒಂದು ಇದು, ಈ ನಿಯಮ ಶಾಪವಾದ ಆಗುತ್ತೆ. ಇನ್ ಜನರಲ್ ಅವಕಾಶ ಇದೆ ಅಂತ. ಅವರ ಸಂಸ್ಕಾರ ದೊಡ್ಡದಾದಾಗ ಎಷ್ಟೇ ಜನ ಇದ್ರೂ ಕೂಡ ಪರಸ್ಪರ ಹೊಂದಿಕೊಂಡು ಬದುಕುವಂತಹ ಸ್ಥಿತಿ ಬರುತ್ತೆ ದೊಡ್ಡವರಿಂದ. ಆದ್ರೆ ಅವಕಾಶ ಇದೆ. ಆ ಸಂಪತ್ತು ಅಂತ ಬಂದಾಗ ಹೊರಗಿನ ವ್ಯವಸ್ಥೆಯನ್ನೇ ನಂಬಿಕೊಂಡು ಬದುಕಿದವರ ದಾರಿಯಲ್ಲಿ ಆಸ್ತಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ವಿಷಯ ಆಗಿ ಅದು ಬೇಕು ಅನ್ನೋದಕ್ಕೋಸ್ಕರ ಪರಸ್ಪರ ಜಗಳ ಶುರುವಾಗುತ್ತೆ. ಆದ್ರಿಂದ ಅದು ಶತ್ರುತ್ವವನ್ನ ರೂಪಿಸುತ್ತೆ. ಅಂದಾಗಿ ಸಪತ್ನ, ಭ್ರಾತೃವ್ಯತ ಇದೆಲ್ಲ ಶತ್ರುತ್ವದ ಶಬ್ದದ ಅರ್ಥ. ಭ್ರಾತೃವ್ಯತಾಂಗತ ಶತ್ರುತ್ವವನ್ನು ಹೊಂದಿದ. ಸುಗ್ರೀವೋ ನಾಮ ತಸ್ಯಾಹಂ, ಯಾರು ಶತ್ರುತ್ವ ಹೊಂದಿದ್ದು ಅಂದ್ರೆ ಸುಗ್ರೀವ. ಸುಗ್ರೀವ ಭ್ರಾತೃವ್ಯತಾಂಗತಃ, ತಮ್ಮ ಅವನು ನಿಜವಾಗಿ ವಾಲಿಗೆ, ಆದ್ರೆ ವಾಲಿಗೆ ಶತ್ರುವಾದ. ಸುಗ್ರೀವೋ ನಾಮ ಭ್ರಾತ ಭ್ರಾತೃವ್ಯತಾಂಗತ ತಸ್ಯ, ಆ ಸುಗ್ರೀವನಿಗೆ ಅಹಂ ನಾನು, ಸುಸಖ ಒಳ್ಳೆಯ ಮಿತ್ರನಾದ, ವಾಯುನಂದನ ಹನುಮಂತ ನಾನು, ವಾಯುವಿನ ಮಗನಾಗಿ ಹುಟ್ಟಿದವನು. ಅಂದ್ರೆ ತನ್ನ ಪರಿಚಯವನ್ನು ಮಾಡಿಕೊಟ್ಟ, ಸುಗ್ರೀವನ ಪರಿಚಯವನ್ನು ಮಾಡಿಕೊಟ್ಟ, ವಾಲಿಗೂ ಇರುವ ಸಂಬಂಧದ ಜೊತೆಗೆ ಅವನು ಮಾಡಿದ್ದೇನು ಅನ್ನೋದನ್ನು ಹೇಳಿಕೊಟ್ಟ. ಅಂದ್ರೆ ಒಂದು ಪದ್ಯ ಹಲವು ಮುಖ್ಯ ಅಂಶಗಳನ್ನ ಸಂಗ್ರಹ ಮಾಡಿತು. ಸುಸಖ ಅನ್ನುವ ಶಬ್ದವನ್ನು ಬಳಸಿದ. ಗೆಳೆಯರು ತುಂಬಾ ಜನ ಇರ್ತಾರೆ, ಸರಿಯಾದ ಸಮಯಕ್ಕೆ ಕೈ ಕೊಡೋರಾಗಿರ್ತಾರೆ, ಅಥವಾ ಸಂಪತ್ತಿರುವಾಗ ಮಾತ್ರ ಹತ್ತಿರದಲ್ಲಿರ್ತಾರೆ, ಅವರೆಲ್ಲ ಸಖ. ಆದ್ರೆ ಸುಸಖ ಅಂದ್ರೆ ಎಂತ ಕ್ಲಿಷ್ಟ ಪರಿಸ್ಥಿತಿಯಲ್ಲೂ ಕೈ ಬಿಡದೆ ಬದುಕನ್ನು ನಡೆಸುವಂಥದ್ದು ಅನ್ನುವ ಅರ್ಥದಲ್ಲಿ ಸುಸಖ ಅನ್ನುವ ಶಬ್ದ ಇದೆ. ಸುಗ್ರೀವ ಸುಸಖ ಸುಸಖ ವಾಯುನಂದನಃ ವಾಲಿನಃ ಷಷ್ಠಿ ವಿಭಕ್ತಿ ಏಕವಚನ, ವಾನರೇಂದ್ರಸ್ಯ ಷಷ್ಠಿ ವಿಭಕ್ತಿ ಏಕವಚನ, ಭ್ರಾತ ಪುಲ್ಲಿಂಗ ಪ್ರಥಮ ಏಕ, ಭ್ರಾತೃವ್ಯತಾ ಅದು ಸ್ತ್ರೀಲಿಂಗ ದ್ವಿತೀಯ ಭಕ್ತಿ ಏಕವಚನ, ಗತಃ ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ, ಸುಗ್ರೀವ ಪುಲ್ಲಿಂಗ ಪ್ರಥಮ ಏಕ. ನಾಮ ಅನ್ನೋದು ಸುಗ್ರೀವ ಅಂತ ಅಂತ ನಾವು ಕನ್ನಡದಲ್ಲಿ ಬಳಸ್ತೀವಲ್ಲ, ಅವನ ಹೆಸರು ಸುಗ್ರೀವ ಅಂತ. ಆ ಅಂತ ಅನ್ನೋದನ್ನ ನಾಮ ಅನ್ನೋ ಶಬ್ದ ಹೇಳುತ್ತೆ, ಅದು ಅವ್ಯಯ. ತಸ್ಯ ಅಹಂ, ತಸ್ಯ ಷಷ್ಠಿ ಏಕ, ಅಹಂ ತ್ರಿಲಿಂಗಕಃ ಪ್ರಥಮ ವಿಭಕ್ತಿ ಏಕವಚನ, ಸುಸಖಾ ಪುಲ್ಲಿಂಗ ಪ್ರಥಮ ಏಕ, ವಾಯುನಂದನಃ ವಾಯೋಃ ನಂದನಃ ವಾಯುನಂದನಃ ನಂದಯತೀತಿ ನಂದನಃ.
ಪುಲ್ಲಿಂಗ ಪ್ರಥಮ ಏಕ. ಒಟ್ಟೇನಾಯ್ತು ಅಂದ್ರೆ ವಾನರರಲ್ಲಿ ಹಿರಿಯನೆನಿಸಿ ವಾನರೇಶು ಜ್ಯೇಷ್ಠ ಶ್ರೇಷ್ಠ ಯಃ ವಾಲಿ ಆಸೀತ್ ತಸ್ಯ ಅನುಜಃ ಸುಗ್ರೀವಃ. ಸಹ ಸುಗ್ರೀವಃ ಅನೇನ ಸಾಕಂ ಭ್ರಾತ್ರಾ ಸಾಕಂ ಕಲಹಂ ಸಮಪದ್ಯತ. ತೇನ ಚ ಇದಾನೀಂ ಕಲಹಾಯಮಾಣಃ ಸುಗ್ರೀವಃ ಭವತ್ಸಕಾಶಂ ಆಗತವಾನ್. ಅಹಂ ಏತಸ್ಯ ಸುಗ್ರೀವಸ್ಯ ಸುಸಖಾ ಮಿತ್ರಂ ಅಸ್ಮಿ ಇತಿ ಕಥಯನ್ ವರ್ತತೆ. ಒಂದ್ ನಿಮಿಷ. ಮುಂದಿನ ಶ್ಲೋಕಕ್ಕೆ ಹೋಗಿ. ಚೂರು ಕೆಳಗೆ ಬರ್ಲಿ ಶ್ಲೋಕ. ಹಾ, ಯಾರು ಓದ್ತಾರೆ? ಸಹನ ಅವರು ಓದಿ. ಅಪೂರ್ವ ಪುರುಷಂ ದೃಷ್ಟ್ವಾ
ಅಪೂರ್ವಪುರುಷಂ ದೃಷ್ಟ್ವಾ ಅಪೂರ್ವಪುರುಷಂ ದೃಷ್ಟ್ವಾ
ಭವಂತಂ ತೇನ ಬಿಭ್ಯತ
ಭವಂತಂ ತೇನ ಬಿಭ್ಯತ ಭವಂತಂ ತೇನ ಬಿಭ್ಯತ
ಜಿಜ್ಞಾಸುನಾ ಪ್ರೇಷಿತೋಹಂ.
ಜಿಜ್ಞಾಸುನಾ ಪ್ರೇಪಿತೋಹಂ. ಜಿಜ್ಞಾಸುನಾ ಪ್ರೇಪಿತೋಹಂ.
ಉಪಾಗಮಂ.
ಯಾವತ್ತಿರೋದು?
ಭಿಕ್ಷುರೂಪ ಉಪಾಗಮಂ.
ಬುಧವಾರ.
ಭಿಕ್ಷುರೂಪ ಉಪಾಗಮಂ.
ಅಪೂರ್ವ ಪೂರುಷಂ ದೃಷ್ಟ್ವಾ ಭವಂತಂ ತೇನ ಬಿಭ್ಯತಾ ಜಿಜ್ಞಾಸುನಾ ಪ್ರೇಷಿತೋಹಂ ಭಿಕ್ಷುರೂಪ ಉಪಾಗಮಂ. ನಿನ್ನ ಅಂದ್ರೆ ಸುಗ್ರೀವ ಸಂದೇಹ ಪಟ್ಟ ಅನ್ನುವ ರೀತಿಯಲ್ಲಿ ಹೇಳಿಲ್ಲ. ಇಲ್ಲಿ ತನಕ ಕಾಣಿಸದೇ ಇರುವಂತಹ ವ್ಯಕ್ತಿಯೊಬ್ಬ ಅಂದ್ರೆ ಈ ಕೂಡ್ಲೆ ಈಗ ಒಬ್ಬನನ್ನ ನಾವು ವಿಚಾರಿಸುವಾಗ ನಮಗೆ ಶತ್ರು ಆಗಿದ್ಯಾ ಅಂತಾನೆ ಕೇಳಲಿಕ್ಕೆ ಆಗಲ್ಲ, ಕೇಳುವುದು ಸರಿಯಲ್ಲ. ಆದ್ರೆ ಅಪೂರ್ವ ಪೂರುಷಂ ದೃಷ್ಟ್ವಾ, ಅಪೂರ್ವ ಪೂರುಷಂ ಭವಂತಂ ದೃಷ್ಟ್ವಾ ಬಿಭ್ಯತಾತೇನ ಜಿಜ್ಞಾಸುನ, ಮತ್ತೆ ಆ ಶಬ್ದವನ್ನ ಅಂದ್ರೆ ಏನಂತಾರೆ ಇದಕ್ಕೆ, ಡಿಪ್ಲೊಮಸಿ ಬಳಸುವ ಒಂದು ಶಬ್ದವೂ ಕೂಡ ಎದುರಾಳಿಯ ಮನಸ್ಸನ್ನು ನೋಯಿಸಬಾರದು, ಆದ್ರೆ ನಮ್ಗೆ ಗೊತ್ತಾಗಬೇಕಾದ ವಿಷಯ ಬಿಟ್ಟು ಹೋಗಬಾರದು. ಅದನ್ನೇ ಮುಂದೆ ರಾಮ ಹೇಳುದು, ನ ಕಿಂಚಿದ ಅಪಶಬ್ದಿತಮ್ ಅಂತ. ನಾವು ಎಷ್ಟೇ ನಮ್ಮ ಒಂದು ಅಭಿಪ್ರಾಯವನ್ನು ಎದುರುಗಡೆಯವರ ಹತ್ರ ಪ್ರಶ್ನೆ ಕೇಳುವಾಗಲೋ ಅಥವಾ ನಾನೇನೋ ಅವ್ರ ಹತ್ರ ನಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸುವಾಗ್ಲೋ ಅವರಿಗೆ ಅಗತ್ಯ ಇಲ್ಲದ ಅಥವಾ ನನ್ನದೇ ಆದ ಒಂದು ಒಳಗಿನ ಅಭಿಪ್ರಾಯವನ್ನ ಅವರ ಮೇಲೆ ಹೇರಿ ಹಾಕುವಂತಹ ಸಂದರ್ಭಗಳೇ ಜಾಸ್ತಿ ಇರ್ತವೆ. ಅಲ್ಲೇನೋ ಒಂದಿರುತ್ತೆ, ಅದಕ್ಕೆ ನಂದು ಒಂದಿಷ್ಟು ಉಪಕಾರ ಸೇರಿಸಿ ಹೇಳ್ಬಿಡುದು, ಅದು ಎದುರಾಳಿಗೆ ಅಥವಾ ಎದುರಿನಲ್ಲಿ ನಿಂತವರಿಗೆ ತುಂಬಾ ಹಿಂಸೆ ಆಗುತ್ತೆ. ಆಗ ಅವರು ಮತ್ತೆ ಆ ಸಂಬಂಧವನ್ನು ಬೆಳೆಸುವುದಕ್ಕಾಗ್ಲಿ ಅಥವಾ ವ್ಯವಹಾರವನ್ನು ಮುಂದುವರಿಸ್ಲಿಕ್ಕಾಗ್ಲಿ ಅವ್ರು ಇಷ್ಟಪಡಲ್ಲ. ಹಾಗಾಗ್ಲಿಲ್ಲ ಅನ್ನೋದನ್ನ ಈ ಮಾತು ಬಹಳ ಸುಂದರವಾಗಿ ಹೇಳುತ್ತೆ. ಆ ಒಂದು ಗುಣವನ್ನು ಹೇಳಿದ, ಅಪೂರ್ವ ಪುರುಷಂ, ಇಲ್ಲಿ ತನಕ ಯಾರು ಕಾಣ್ಲಿಲ್ಲ ಅಂತ ಸಾಮಾನ್ಯ ಅರ್ಥ. ಇನ್ನೊಂದು ಅಪೂರ್ವ ಪುರುಷ, ನಿನ್ನಂತ ವ್ಯಕ್ತಿ ಇನ್ನೊಬ್ಬ ಇಲ್ಲ, ನಿನ್ನಂಥವನನ್ನ ಇನ್ನೊಬ್ಬ ಬೇಕು ಅಂದ್ರೆ ನೀನೇ ಪೂರ್ವದ ರೂಪ ಪರಶುರಾಮನನ್ನು ತಂದು ನಿಲ್ಲಿಸ್ಬೇಕು ಹೊರತು ಬೇರೆ ವ್ಯಕ್ತಿಯನ್ನ ನಿನಗೆ ಸಮಾನನಾಗಿ ತಂದು ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅಪೂರ್ವ ಪುರುಷಂ ಭವಂತಂ ದೃಷ್ಟ್ವಾ ಬಿಭ್ಯತಾತೇನ, ಇದರಿಂದ ಅಂದ್ರೆ ಸಾಮಾನ್ಯವಾಗಿ ರಾಜರಿಗೆ ಅಥವಾ ಒಂದು ಆಡಳಿತದ ವ್ಯವಸ್ಥೆಯಲ್ಲಿರುವವರಿಗೆ ಏನೋ ಒಂದು ತೀರಾ ನಮಗೆ ಪೂರ್ವ ಇಂಟಿಮೇಷನ್ ಇಲ್ಲದೆ ಬದಲಾಗಿದೆ ಮುಖಚರ್ಯೆ ಅಥವಾ ವ್ಯಕ್ತಿಯೊಬ್ಬ ಹೊಸಬ ಅಲ್ಲಿ ಕಾಣಿಸ್ತಿದ್ದಾನೆ ಅಂತಂದಾಗ ಒಂದು ಕ್ಷಣಕ್ಕೆ ಗಾಬರಿ ಆಗುತ್ತೆ. ಹಾಗೆ ಗಾಬರಿಗೊಂಡಂತಹ ಸುಗ್ರೀವನಿಂದ ಜಿಜ್ಞಾಸುನ ಅವನು ನಿಮ್ಮ ಬಗ್ಗೆ ಸರಿಯಾಗಿ ತಿಳಿದು ಬರ್ಲಿಕ್ಕೋಸ್ಕರ ನನ್ನನ್ನು ಕಳುಹಿಸಿದ್ದಾನೆ. ನೀವು ಯಾರು ಏನು ಅಂತ ಬರೀ ತಿಳ್ಕೊಂಡು ಬರುವುದಲ್ಲ, ಅಥವಾ ನಿಮ್ಮನ್ನು ತಿಳ್ಕೊಂಡು ನೀವು ಅಪಾಯಕಾರಿಯೋ ಅನಪಾಯಕಾರಿಯೋ ಅಥವಾ ನಿಮ್ಮಿಂದ ಲಾಭ ಇದೆಯೋ ನಷ್ಟ ಇದೆಯೋ ಇಲ್ಲ, ನೀವ್ ಯಾರು? ಯಾಕಂದ್ರೆ ನೋಡ್ಲಿಕ್ಕೆ ಅಪೂರ್ವ ಪುರುಷಂ, ಇಲ್ಲಿ ತನಕ ನೋಡ್ಲಿಕ್ಕೆ ಸಿಗದಂತಹ ವ್ಯಕ್ತಿತ್ವ ನಿಮ್ಮದು, ಅಸಾಧಾರಣವಾದ ಸ್ವರೂಪ ನಿಮ್ಮದು. ಅದನ್ನ ತಿಳಿಲಿಕ್ಕೋಸ್ಕರ ಭಿಕ್ಷುರೂಪ ಪ್ರೇಷಿತ ಅಹಂ ಅಹಂ ಉಪಾಗಮಂ. ಅದಕ್ಕೋಸ್ಕರ ಭಿಕ್ಷುರೂಪನಾಗಿ ಒಟುರೂಪನಾಗಿ ಗುರುಗಳ ಆಶ್ರಯದಲ್ಲಿರುವ ಹುಡುಗರು ಭಿಕ್ಷಾಪಾತ್ರೆಯನ್ನ ಹಿಡಿದು ಅಥವಾ ಜೋಳಿಗೆಯನ್ನ ಹೆಗಲಿಗೆ ಜೋತಾಡಿಸಿಕೊಂಡು ಮನೆ ಮನೆಗಳಿಗೆ ಹೋಗಿ ಬೇಡುವಂತಹ ಕ್ರಮ ಹೇಗಿತ್ತು, ಆ ವೇಷದಲ್ಲಿ ಹನುಮಂತ ಮೊದಲು ಕಂಡ. ಈ ರೂಪದಲ್ಲಿ ನಾನು ನಿಮ್ಮ ಎದುರುಗಡೆ ಬರ್ಲಿಕ್ಕೆ ಕಾರಣ ಜಿಜ್ಞಾಸುವಾಗಿ. ಅದು ಸುಗ್ರೀವನಿಗೆ ಜಿಜ್ಞಾಸೆ ಇತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದ್ರೆ ಹನುಮಂತನಿಗಂತೂ ಎಷ್ಟು ತಿಳಿದ್ರೂ ಸಾಕಾಗುದಿಲ್ಲ ಅನ್ನುವ ಕಾರಣಕ್ಕಾಗಿ ಜಿಜ್ಞಾಸೆ ಇದ್ದೇ ಇತ್ತು ರಾಮನ ಬಗ್ಗೆ. ಹಾಗಾಗಿ ಬಿಭ್ಯತ ಆ ಹೆದರಿಕೆ ಇದ್ದದ್ದು ಅವನಿಗೆ, ಜಿಜ್ಞಾಸೆ ಇದ್ದದ್ದು ಇವನಿಗೆ. ಆದ್ರೆ ರಾಜನ ಕಡೆಯಿಂದ ದೂತನಾಗಿ ಬಂದಾಗ ಅವನಿಗೆ ಭಯ ಇದೆ, ನನಗೆ ತಿಳುವಳಿಕೆ ಬೇಕಿದೆ ಅಂತ ಯಾರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಯಜಮಾನನ ಸಹವರ್ತಿಯಾಗಿ ಬಾಳ್ಬೇಕಾದ ಒಬ್ಬ ವ್ಯಕ್ತಿ ಹೇಗೆ ವರ್ತಿಸ್ಬೇಕು ಅನ್ನೋದನ್ನ ತಿಳಿಸುವ ನಿಟ್ಟಿನಲ್ಲಿ ಈ ಮಾತು ಪ್ರೇಷಿತೋ ಅಹಂ, ನಾನು ಕಳುಹಿಸಲ್ಪಟ್ಟಿದ್ದೇನೆ. ಭಿಕ್ಷುರೂಪ ಉಪಾಗಮಂ, ಅದಕ್ಕೋಸ್ಕರನೇ ನಾನು ವಟುರೂಪದಿಂದ ಆಗಮಿಸಿದ್ದೇನೆ, ತ್ರಿದಂಡಿಯ ರೂಪವನ್ನು ತೊಟ್ಟು ಇಲ್ಲಿಗೆ ಬಂದಿದ್ದೇನೆ ಅಂತ ಹೇಳ್ತಾ ಇದ್ದಾನೆ. ಪೂರ್ವಂ ಅದೃಷ್ಟ ಅಪೂರ್ವಂ ಅಪೂರ್ವಶ್ಚಾಸೋ ಪುರುಷಶ್ಚ ಅಪೂರ್ವ ಪುರುಷಃ ಅಪೂರ್ವ ಪುರುಷಃ ತಂ ಅಪೂರ್ವ ಪುರುಷಂ ದ್ವಿತೀಯ ಭಕ್ತಿ ಏಕವಚನ. ದೃಷ್ಟ್ವಾ ತ್ವಾ ಪ್ರತ್ಯಯಾಂತಂ ಅವ್ಯಯಂ ಭವಂತಂ ಶತ್ರು ಪ್ರತ್ಯಯಾಂತ ದ್ವಿತೀಯ ಭಕ್ತಿ ಏಕವಚನ, ತೇನ ತೃತೀಯ ಭಕ್ತಿ ಏಕವಚನ, ಬಿಭ್ಯತಾ ಬಿಭ್ಯನ್ ಬಿಭ್ಯಂತೌ ಬಿಭ್ಯಂತಃ ತೃತೀಯ ಭಕ್ತಿ ಏಕವಚನ, ಜಿಜ್ಞಾಸುನಾ ಜಿಜ್ಞಾಸುಹು ತೃತೀಯ ಜಿಜ್ಞಾಸುನಾ ಪುಲ್ಲಿಂಗ, ಪ್ರೇಷಿತಃ ತಪ್ರತ್ಯಯಂತ ಶಬ್ದಃ ಪುಲ್ಲಿಂಗಃ, ಅಹಂ ತ್ರಿಲಿಂಗಕಃ ಪ್ರಥಮಾ ವಿಭಕ್ತಿ ಏಕವಚನ, ಭಿಕ್ಷುರೂಪಃ ಭಿಕ್ಷೋಃ ರೂಪಂ ಯಸ್ಯ ಸಃ ಭಿಕ್ಷುರೂಪಃ ಪುಲ್ಲಿಂಗ ಪ್ರಥಮಾ ವಿಭಕ್ತಿ ಏಕವಚನ, ಉಪಾಗಮಂ ಉಪ ಆಗಮಂ ಉಪ ಉಪಸರ್ಗ ಗಮಲಗತೌ ಲುಂಗ್ ಪ್ರಥಮ ಉತ್ತಮ ಏಕ ಅಗಮಂ ಉಪ ಆ ಅಗಮಂ ಉಪಾಗಮಂ ಅಂತ ರೂಪ ಆಗುತ್ತೆ.
ಮುಂದೆ ಹೋಗ್ಲಿ. ಚೈತನ್ಯ ಅವರು ಹೇಳಿ. ಶ್ರುತ್ವಾ ವಾಕ್ಯಂ ಹನುಮತೋ.
ಶ್ರುತ್ವಾ ವಾಕ್ಯಂ ಹನುಮತೋ. ಶ್ರುತ್ವಾ ವಾಕ್ಯಂ ಹನುಮತೋ.
ರಾಮೋ ಲಕ್ಷ್ಮಣಮಬ್ರವೀತ್.
ರಾಮೋ ಲಕ್ಷ್ಮಣಮಬ್ರವೀತ್. ರಾಮೋ ಲಕ್ಷ್ಮಣಮಬ್ರವೀತ್.
ಅಮಿತ್ರಾಣಾಮಮಿತ್ರೋಯಂ.
ಅಮಿತ್ರಾಣಾಮಮಿತ್ರೋಯಂ. ಅಮಿತ್ರಾಣಾಮಮಿತ್ರೋಯಂ.
ಸೌಮಿತ್ರೇ ಮಿತ್ರಮೇಷನ.
ಸೌಮಿತ್ರೇ ಮಿತ್ರಮೇಷನ. ಸೌಮಿತ್ರೇ ಮಿತ್ರಮೇಷನ.
ಹನುಮತಃ ವಾಕ್ಯಂ ಶ್ರುತ್ವಾ ರಾಮಃ ಲಕ್ಷ್ಮಣಮಬ್ರವೀತ್. ರಾಮಾಯಣದಲ್ಲಿ ಇನ್ನೊಂದು ಸ್ವಲ್ಪ ವಿಸ್ತಾರವಾಗಿ ಹೇಳಿ ಹನುಮಂತನ ಮಾತು ಹೇಗಿತ್ತು ಅನ್ನುವುದನ್ನು ವಾಲ್ಮೀಕಿಗಳೇ ನಿರೂಪಣೆ ಮಾಡುತ್ತಾರೆ. ಹನುಮತಃ ವಾಕ್ಯಂ ಶ್ರುತ್ವ, ಹನುಮಂತನ ವಾಕ್ಯವನ್ನ ಕೇಳಿ ರಾಮನು ಲಕ್ಷ್ಮಣನನ್ನು ಕುರಿತು ಹೇಳಿದ. ಸರಳವಾಗಿದೆ, ಏನು ಕಷ್ಟ ಇಲ್ಲ. ಅದರ ಮುಂದಿನ ಮಾತು, ಅದರ ಪ್ರಾಸ, ಅಮಿತ್ರಾಣಾಮಮಿತ್ರೋಯಂ ಸೌಮಿತ್ರೇ ಮಿತ್ರಮೇಶನ. ಶತ್ರುಗಳಿಗೆ ಶತ್ರುವಾಗಿ, ಅಮಿತ್ರರು ಅಂದ್ರೆ ಶತ್ರುಗಳು, ಅಮಿತ್ರಾಣಾಮಮಿತ್ರೋಯಂ ಶತ್ರುಗಳಿಗೆ ಪರಮ ಶತ್ರು ಈತ. ಅಮಿತ್ರಃ ಅಲ್ಲಿ ರಾಮಾಯಣದಲ್ಲೂ ಬಂದ ಮಾತು ಏತಚ್ಛುತ್ವಾ ವಚಸ್ತಸ್ಯ ರಾಮೋ ಲಕ್ಷ್ಮಣಮಬ್ರವೀತ್ ಅಂತಿದೆ. ಅದು ರಾಮಾಯಣದ ಪ್ರಾಮಾಣ್ಯವನ್ನ ನಮಗೆ ನೆನಪಿಸ್ಲಿಕ್ಕೋಸ್ಕರ ಈ ಮಾತು ಬಂದಿದೆ. ರಾವಣ ನಮಗೆ ಈಗ ಅಮಿತ್ರ, ಅವನ ಮಿತ್ರತ್ವವನ್ನು ವಾಲಿ ವಹಿಸಿದ್ದಾನಾದ್ರಿಂದಾಗಿ ಅವನು ಅಮಿತ್ರನೇ. ಅದನ್ನಾಗಿ ಅದಕ್ಕೆ ಬಹುವಚನ ಹಾಕಿದ್ದು ಅಮಿತ್ರಾಣಾಂ. ರಾವಣ, ಕುಂಭಕರ್ಣ, ವಾಲಿ ಮೊದಲಾದ ಎಲ್ಲ ಅಮಿತ್ರರಿಗೂ ಕೂಡ ಇವನು ಅಮಿತ್ರನೇ ಆಗಿದ್ದಾನೆ. ಅಮಿತ್ರರ ಅಮಿತ್ರ ಮಿತ್ರ ಅನ್ನುವುದು ರಾಜನೀತಿ. ಶತ್ರುಗಳ ಶತ್ರು ಮಿತ್ರ ಅಂತ ನಾವು ಕನ್ನಡದಲ್ಲೂ ಹೇಳ್ತೀವಿ, ಅದು ಸಂಸ್ಕೃತದಲ್ಲೇ ಇರುವ ಮಾತು ರಾಜನೀತಿ. ಅಮಿತ್ರಾಣಾಮ ಮಿತ್ರೋಯಂ ಅನ್ನುವುದು ಒಂದು ಆ ಗಾದೆಯನ್ನೇ ಹಾಗೆ ಬಳಸ್ಕೊಂಡಿದ್ದು, ಶತ್ರುಗಳ ಶತ್ರು ನಮಗೆ ಮಿತ್ರ ಅಂತ.
ಆದ್ರಿಂದಾಗಿ ಏಷನಃ ಮಿತ್ರಂ ಸೌಮಿತ್ರೇ ಲಕ್ಷ್ಮಣನೇ, ಈ ಕಾರಣಕ್ಕಾಗಿ ಇವನು ನಮಗೆ ಮಿತ್ರನಾಗಿದ್ದಾನೆ ಅಂತ ಶ್ರುತ್ವಾ ಕ್ವಾ ಪ್ರತ್ಯಯಂತ ಮವ್ಯಂ ವಾಕ್ಯಂ ನಪುಂಸಕಲಿಂಗ ದ್ವಿತೀಯ ಏಕ, ಹನುಮತಃ ಷಷ್ಠಿ ಏಕ, ರಾಮಃ ಪುಲ್ಲಿಂಗ ಏಕ, ಲಕ್ಷ್ಮಣಂ ದ್ವಿತೀಯ ಏಕ, ಅಬ್ರವೀತ್ ಲಂಗ್ ಪ್ರಥಮ ಏಕ, ಅಮಿತ್ರಾಣಾಂ ಷಷ್ಠಿ ಬಹು, ಅಮಿತ್ರೋಯಂ ಪುಲ್ಲಿಂಗ ಪ್ರಥಮ ಏಕ, ಅಯಂ ಪುಲ್ಲಿಂಗ ಪ್ರಥಮ ಏಕ, ಅಮಿತ್ರೋ ಅಯಂ ಅಮಿತ್ರೋಯಂ ಪುರುರೂಪ, ಸೌಮಿತ್ರೇ ಸಂಬೋಧನಾ ಪ್ರಥಮ, ಮಿತ್ರಂ ನಪುಂಸಕಲಿಂಗ, ನಹ ಮಿತ್ರಂ ನಪುಂಸಕಲಿಂಗ ಪ್ರಥಮ ಏಕ, ಏಷಃ ಪುಲ್ಲಿಂಗ ಪ್ರಥಮ ಏಕ, ನಹ ಷಷ್ಠಿ ಬಹು. ನಹ ಅಂದ್ರೆ ನಮ್ಗೆಲ್ಲ, ಅಸ್ಮಾಕಂ ನಹ. ಶ್ರೀ ವೈಷ್ಣವಿ. ವ್ಯಕ್ತಂ ವ್ಯಾಕರಣಂ ಕೃತ್ಸ್ನಂ.
ವ್ಯಕ್ತಂ ವ್ಯಾಕರಣಂ ಕೃತ್ಸ್ನಂ. ವ್ಯಕ್ತಂ ವ್ಯಾಕರಣಂ ಕೃತ್ಸ್ನಂ.
ಅನೇನ ಬಹುಧಾ ಮತಂ.
ಅನೇನ ಬಹುಧಾ ಮತಂ. ಅನೇನ ಬಹುಧಾ ಮತಂ.
ಬಹುವ್ಯಾಹರತಾನೇನ.
ಬಹುವ್ಯಾಹರತಾನೇನ. ಬಹುವ್ಯಾಹರತಾನೇನ.
ನ ಕಿಂಚಿದಪಶಬ್ದಿತಂ.
ನ ಕಿಂಚಿದಪಶಬ್ದಿತಂ. ನ ಕಿಂಚಿದಪಶಬ್ದಿತಂ.
ವ್ಯಾಕರಣಂ ವ್ಯಕ್ತಂ ಕೃತ್ಸ್ನಂ ಅನೇನ ಬಹುಧಾ ಮತಂ. ಜ್ಞಾತಂ ಅಂತ ಅರ್ಥ, ಚೆನ್ನಾಗಿ ತಿಳಿಯಲ್ಪಟ್ಟಿದೆ. ಕೃತ್ಸ್ನಂ ವ್ಯಾಕರಣಂ, ಸಮಗ್ರ ವ್ಯಾಕರಣವನ್ನು, ವ್ಯಕ್ತಂ ಸ್ಪಷ್ಟವಾಗಿ, ಮತಂ ಈತ ತಿಳಿದಿದ್ದಾನೆ. ವ್ಯಕ್ತಂ ಬಹುಧಾ ಮತಂ, ಹಲವು ಬಾರಿ ಇದನ್ನ ಡಿಸ್ಕಸ್ ಮಾಡಿದಾಗ ತಿಳಿಯುವಂತಹ ಸಂಗತಿ ದೃಢವಾಗಿರುತ್ತೆ. ಒಂದು ವಿಷಯದ ಬಗ್ಗೆ ಚರ್ಚೆ ನಡೆದು ಅದರ ಆಳವಾದ ವ್ಯವಸ್ಥೆಯ ಬಗ್ಗೆ ಪ್ರಶ್ನೆ, ಅದರ ಶಬ್ದ ಸಾಧುತ್ವದ ಬಗ್ಗೆ ಜಿಜ್ಞಾಸೆಗಳು ನಡೆದಾಗ ಪ್ರಶ್ನೆ ಸ್ಪಷ್ಟವಾಗಿರುತ್ತೆ. ಅದಕ್ಕೆ ಸಿಕ್ಕಿದ ಉತ್ತರವೂ ಕೂಡ ಸರಿಯಾಗಿ ಪ್ರಶ್ನೆ ಗ್ರಹಿಸುವಂತಿದ್ರೆ ಉತ್ತರವೂ ಅಷ್ಟೇ ಚೆನ್ನಾಗಿ ಬಂದೇ ಬರುತ್ತೆ. ಬಹುವ್ಯಾಹರತಾನೇನ ನ ಕಿಂಚಿತ್ ಅಪಶಬ್ದಿತ. ಇಷ್ಟೊತ್ತು ಮಾತಾಡ್ತಾ ಇದ್ನಲ್ಲ ನಾವು, ಆಯ್ತು, ಏನು ಎಲ್ಲಿ ಎತ್ತ, ಇಷ್ಟೇ ನಾವು ಮಾತಾಡಿದ್ದು. ಆದ್ರೆ ಅದರ ಪರಿಣಾಮ ಏನು ಅಂದ್ರೆ, ಇಷ್ಟು ಹೊತ್ತು ಬಹುವ್ಯಾಹಾರ ತಾನೇನ ಅಂದ್ರೆ, ಬಹುವ್ಯಾಹರಣ ಅಂತಂದ್ರೆ ಸಿಕ್ಕಾಪಟ್ಟೆ ಬಾಯ್ ಬಡ್ಕ ಬಾಯ್ ಬಡ್ಕ ಅಂತ ಅರ್ಥ ಅಲ್ಲ ಇಲ್ಲಿ. ಅನೇಕ ವಿಷಯಗಳನ್ನ ಇಲ್ಲಿ ಚರ್ಚೆ ಮಾಡಿದ್ರೂ ಕೂಡ ನಕಿಂಚಿದ ಅಪಶಬ್ದಿತ, ತನ್ನವರ ಬಗ್ಗೆ, ತನ್ನ ಯಜಮಾನನ ಬಗ್ಗೆ, ತನ್ನ ಊರಿನ ಬಗ್ಗೆ ಅಥವಾ ಎದುರಾಳಿಗಳ ಕಥೆಯ ಬಗ್ಗೆ ಆಡಿಕೊಂಡೇನೋ ಹೇಳುವುದಾಗ್ಲಿ ಯಾವುದನ್ನೂ ಕೂಡ ನಡೆಸದೆ ಬದುಕಿದ ಅನ್ನೋದನ್ನ ರಾಮಚಂದ್ರ ಲಕ್ಷ್ಮಣನಿಗೆ ಅವನ ಮಾತಿನ ಶೈಲಿಯ ಬಗ್ಗೆ ಅಥವಾ ಮಾತಿನಲ್ಲಿರುವ ಮಾಧುರ್ಯದ ಬಗ್ಗೆ ನಿರೂಪಣೆ ಮಾಡ್ತಾ ಇದ್ದಾನೆ. ಅಂದ್ರೆ ಹನುಮಂತ ಮುಂದೆ ಹೋಗ್ತಾ ಇದ್ದಾನೆ, ಲಕ್ಷ್ಮಣ ಹಿಂದೆ ಇದ್ದ. ಒಂದು ಕ್ಷಣ ತಾಳಿ ಅವರವರೇ ಡಿಸೈಡ್ ಮಾಡಿಕೊಳ್ಳುವ ಸಮಯ ಅನ್ನುವ ಹಾಗೆ ವಾತಾವರಣ ನಿರ್ಮಾಣವಾಯಿತು ಅನ್ನುವಲ್ಲಿಗೆ ಇವತ್ತಿನ ಚಿಂತನೆಯನ್ನು ಮುಕ್ತಾಯ ಮಾಡೋಣ. ಮತ್ತೆ ಈ ಶಬ್ದದ ಅಭಿಪ್ರಾಯದ ಜೊತೆಗೆ ಶಬ್ದಾರ್ಥಗಳನ್ನು ತಿಳಿದು ಮುಂದಿನ ಹೊಸ ಶ್ಲೋಕದ ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು.